Hi friends, welcome back to Maitri's Cooking and Creations. ನಾನು ಇವಾಗ ಊರಿಗೆ ಬಂದಿದ್ದೀನಿ, ಅದಕ್ಕೋಸ್ಕರ ನಾನು ವಿಡಿಯೋವನ್ನು ಜಾಸ್ತಿ ಹಾಕ್ತಾ ಇಲ್ಲ. ನೀವೆಲ್ಲ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ಬೋದು. ಹಾಗೆ ನಾವೆಲ್ಲ ಫ್ರೆಂಡ್ಸ್ ಸೇರಿಕೊಂಡು ಇನ್ನೊಂದು ಫ್ರೆಂಡ್ ಮನೆಗೆ ಬಂದಿದ್ದೀವಿ. ಫ್ರೆಂಡ್ ಮನೆಯಲ್ಲಿ ನಾವು ಏನೇನು ಮಾಡಿದ್ವಿ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ನಿಮಗೆ ಹೇಳ್ತೀನಲ್ವ, ಮಲೆನಾಡು ಅಂತಂದರೆ ನನಗೆ ತುಂಬಾ ಇಷ್ಟ. ಮಲೆನಾಡಿನ ಪರಿಸರ, ಅಲ್ಲಿಯ ವಾತಾವರಣ ಅಂತಂದರೆ ತುಂಬ ಖುಷಿ ಆಗುತ್ತೆ. ಇವತ್ತು ನಿಮಗೆ ಮಲೆನಾಡಿನ ಪರಿಸರದಲ್ಲಿ ಮನೆಯೆಲ್ಲ ಯಾವ ರೀತಿ ಇರುತ್ತೆ ಮತ್ತು ಹೊರಗಡೆ ಎಲ್ಲ ಗಾರ್ಡನ್ನು, ತೋಟ ಎಲ್ಲ ಇರೋದನ್ನು ನೋಡ್ಬೋದು. ಹಾಗೆ ಇವಾಗಂತೂ ಮಾವಿನಕಾಯಿ, ಹಲಸಿನಕಾಯಿ ಸೀಸನ್ನು, ಯಾವ ರೀತಿ ಮಾವಿನಕಾಯಿ ಹಲಸಿನಕಾಯಿ ಎಲ್ಲ ಹಾಕ್ಕೊಂಡಿರುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇರ್ಬೋದು. ನೋಡಿ, ಮಾವಿನಕಾಯಿ ಎಲ್ಲ ಚೆನ್ನಾಗಿ ಬಂದಿರುತ್ತೆ. ಹಾಗೆ ಹಲಸಿನಕಾಯಿ ಕೂಡ ಅಷ್ಟೇ ಎಷ್ಟೊಂದಿರುತ್ತೆ. ಯಾವ ರೀತಿಯಲ್ಲಿ ಹಲಸಿನಕಾಯಿನ ಕೊಯ್ತೀವಿ, ಯಾವ ರೀತಿಯಲ್ಲಿ ಕಟ್ ಮಾಡ್ತಾರೆ ಹಲಸಿನಕಾಯಿ ಅನ್ನೋದನ್ನೆಲ್ಲವನ್ನು ನೀವು ನೋಡಬಹುದು. ನಿಮಗೂ ಕೂಡ ಈ ಥರ ಪರಿಸರ ಇಷ್ಟ ಇದೆ ಅಂತಾದರೆ ನಿಮಗೂ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ನನ್ನ ಚಾನಲ್ಲು ವಿಡಿಯೋಗಳೆಲ್ಲ ಸಿಗ್ತಾ ಇಲ್ಲ ಅಂತಂದರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಿಮಗೆ ನನ್ನ ವಿಡಿಯೋಗಳೆಲ್ಲ ನೋಟಿಫಿಕೇಷನ್ನು ಬೇಗನೆ ತಲುಪತ್ತೆ. ನೀವು ನಾನು ವಿಡಿಯೋ ಹಾಕಿದ ತಕ್ಷಣ ವಿಡಿಯೋಗಳನ್ನು ನೋಡ್ಬೋದು. ನೋಡಿ, ನಾನು ಮಲೆನಾಡಿನ ಬೇರೆ ಬೇರೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನೋಡಿ, ಇವಾಗ ನಾವು ಫ್ರೆಂಡ್ಸ್ ಮನೆಗೆ ಬಂದಿದ್ದೀವಲ್ವ, ಇವ್ರ ಮನೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀವಿ. ಅಡುಗೆ ಮಾಡಿ ಆಲ್ರೆಡಿ ಆಗಿದೆ, ಆದ್ರೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀವಿ. ಚಪಾತಿ ಲಟ್ಟಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡು ಚಪಾತಿ ಬೇಯಿಸ್ತಿದ್ದಾಳೆ. ಮತ್ತೊಂದು ಫ್ರೆಂಡು ಅವ್ರ ಮನೆಗೆ ಹೋಗಿದ್ದೀವಲ್ವ, ಏನೇನು ಅಡುಗೆ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಅದೆಲ್ಲವನ್ನು ನೀವು ನೋಡ್ಬೋದು. ನಿಮಗೂ ಕೂಡ ಇಷ್ಟ ಆಗ್ಬೋದು ನಮ್ಮ ಈ ರೀತಿಯ ವಿಡಿಯೋಗಳೆಲ್ಲ ಅಂತ ಅಂದ್ಕೊಂಡು ನಾನು ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ವಿಡಿಯೋವನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಚಪಾತಿ ಸುಡ್ತಾ ಇದ್ದೀನಿ.
ಪಾಪ ವಿಜು ಹೊಸ್ತಾಗಿ ಬಂದಿದ್ಲು. ಅದೆಲ್ಲ ಏನೂ ಇಲ್ಲ ನಮ್ಗೆ, ಕೆಲಸ ಮಾಡ್ಸೋದೆ. ಹೊಸ್ತಾಗಿ ಬಂದಿರೋರ್ಗು ಬಿಡಲ್ಲ ನಾವು.
ನೀವು ಎಂತೆಂತ ಮಾಡಿದ್ದು?
ನೋಡಿ ಫ್ರೆಂಡ್ಸ್, ನಾನು ಇವತ್ತು ಯಾವ್ಯಾವ ತರ ಅಡುಗೆ ಮಾಡಿದೀನಿ ಅಂತ. ಡೈಲಿ ಮಾಡ್ತೀನಿ ಅಡುಗೆ, ಇಲ್ಲ ಅಂತಲ್ಲ. ಇವತ್ತೊಂದೇ ಅಡುಗೆ ಮಾಡೋದು. ಇವತ್ತು ನನ್ನ ಫ್ರೆಂಡ್ಸ್ ಬಂದಿರೋದ್ರಿಂದ ನಾನೊಂದು 10-4 ಕೋಳಿ ಮಾಡಿದ್ದೀನಿ, ಒಂದು ಸಾಂಬಾರು, ಆಮೇಲೆ ಒಂದು ಬಾಜಿ ಮಾಡಿದ್ದೀನಿ. ರೋಟಿ ಮಾಡಿದೀವಲ್ಲ, ಅದಕ್ಕೆ ಹಚ್ಕೊಳಕ್ ಬಾಜಿ ಮಾಡಿದ್ದೀನಿ. ಒಂದು ಮೊಸರು ಬಜ್ಜಿ, ಒಂದು ಪಲಾವು, ಒಂದು ಶಾವಿಗೆ ಪಾಯಸ ಮಾಡಿದ್ದೀನಿ. ಮೊಸರು ಕೂಡ ಮಾಡಿದ್ದೀನಿ ನಾನೇ. ಆಮೇಲೆ ಅದೇ ಒಂದು ಮಾವಿನಕಾಯಿ ತಂಬುಳಿ ಇದೆ, ಕೋಸಂಬರಿ ಉಂಟು, ಎಲ್ಲ ಉಂಟು.
ಅನ್ನ.
ಆಮೇಲೆ
ಇಲ್ಲಿ ಊಟ ಮುಗಿಸಿದ ನಂತರ ನಾವು ಇನ್ನೊಬ್ಬರ ಆತ್ಮೀಯರ ಮನೆಗೆ ಹೋಗಿದ್ವಿ. ಅವ್ರ ಮನೆಯಲ್ಲೂ ಕೂಡ ನಾವು ಹಲಸಿನಕಾಯಿನ ಕೊಯ್ದು ಕಟ್ ಮಾಡಿ ಎಲ್ಲ ಮಾಡ್ಕೊಂಡು ಬಂದ್ವಿ. ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಾ ಇವಾಗ ನೋಡಿ, ಹಲಸಿನಕಾಯಿ ಯಾವ ರೀತಿಯಲ್ಲಿ ಕೊಯ್ತಾರೆ, ಯಾವ ರೀತಿ ಕಟ್ ಮಾಡ್ತಾರೆ ಅಂತೆಲ್ಲ ನೋಡಿ. ಎಷ್ಟು ಚೆನ್ನಾಗಿ ಹಲಸಿನಕಾಯಿ ಎಲ್ಲ ಬಂದಿದೆ ಅಂತ. ದೊಡ್ಡದಾಗಿಲ್ಲಾಗಿತ್ತು, ಇನ್ನೂ ಬಲ್ತಿಲ್ಲ. ಅದಕ್ಕೋಸ್ಕರ ಬಲ್ತಿದೆಯಾ ಅಂತ ನೋಡೋದಕ್ಕೆ ಒಂದೆರಡನ್ನು ಕೊಯ್ದು ನೋಡಿದ್ವಿ, ಚೆನ್ನಾಗಿ ಬಲ್ತಿತ್ತಲ್ವ. ನಂತರ ನಾವು ಹಲಸಿನಕಾಯಿನೂ ಕೂಡ ತೊಗೊಂಡು ಬಂದ್ವಿ. ಹಲಸಿನಕಾಯಿ ತೊಗೊಂಡು ಬಂದಮೇಲೆ ಹಲಸಿನಕಾಯಿ ಅಡುಗೆ ಮಾಡಲೇಬೇಕಲ್ವ. ಇವಾಗ ದಿನಾಲೂ ಹಲಸಿನಕಾಯಿ ಅಡುಗೆ ಮಾಡ್ತಾ ಇರೋದೇ ಆಗುತ್ತೆ. ನೋಡಿ, ಇಲ್ಲೆಲ್ಲ ಮನೆ ಮುಂದೆನೇ ತೋಟ ಇರುತ್ತೆ. ಹಾಗೆ ಹಲಸಿನ ಮರ, ಮಾವಿನ ಮರ ಎಲ್ಲ ನೋಡಿದ್ರಲ್ವ ನೀವು. ನೋಡಿ, ಈ ಥರ ಹಲಸಿನಕಾಯಿ ಎಲ್ಲನೂ ಜಾಸ್ತಿ ಆದ್ರಂತೂ ಮಂಗ ಎಲ್ಲ ಬೀಳ್ಸುತ್ತೆ, ಈ ಥರ ಎಲ್ಲ ಆಗುತ್ತೆ. ಮತ್ತು ಮಳೆ ಇದ್ರೂ ಕೂಡ ಹಲಸಿನಕಾಯಿ ಎಲ್ಲ ಬೀಳುತ್ತೆ, ಗಾಳಿ ಮಳೆಗೂ ಕೂಡ ಬಿದ್ದಿರುತ್ತೆ. ಮತ್ತು ಹಲಸಿನಕಾಯಿ ತುಂಬ ಬಂದರೆ ಟೊಂಗೆ ಕೂಡ ಮುರಿದು ಆವಾಗ ಹಲಸಿನಕಾಯಿ ಎಲ್ಲ ಜಾಸ್ತಿ ನೆಲಕ್ಕೆ ಬಿದ್ದು ವೇಸ್ಟ್ ಆಗುತ್ತೆ. ಯಾರಿಗಾದರೂ ಅಕ್ಕಪಕ್ಕದವರಿಗೆಲ್ಲ ಹಂಚುತ್ತಾರೆ, ಯಾರಾದರೂ ಬೇಕಾದವರು ಅಡುಗೆ ಎಲ್ಲ ಮಾಡ್ಕೋತಾರೆ ಅಂತ. ಮಲೆನಾಡಿನಲ್ಲಿ ಅಕ್ಕಪಕ್ಕದವರಿಗೆಲ್ಲ ಕೊಟ್ಟುಕೊಳ್ಳೋದು ಇರುತ್ತೆ. ಅಂದರೆ ಇವಾಗ ಹಲಸಿನಕಾಯಿ ಮರ ಯಾರ ಮನೆಯಲ್ಲಿ ಜಾಸ್ತಿ ಇದೆಯೋ ಅವರು ಅಕ್ಕಪಕ್ಕದ ಮನೆಗೆಲ್ಲ ಹಂಚುತ್ತಾರೆ. ಹಾಗೆ ಪಕ್ಕದ ಮನೆಯಲ್ಲಿದ್ದರೆ ಅವರು ಕೂಡ ಹಂಚುತ್ತಾರೆ. ಈ ಥರ ಹಂಚಿಕೊಂಡು ತಿನ್ನುವಂತಹ ಪರಿಪಾಠ ತುಂಬಾ ಇದೆ. ಯಾರೂ ಇಲ್ಲಿ ಮಾರಾಟ ಮಾಡೋದಿಲ್ಲ ಹಲಸಿನಕಾಯಿಗಳನ್ನೆಲ್ಲ. ಅದನ್ನೆಲ್ಲವನ್ನು ಹೀಗೆ ಅಕ್ಕಪಕ್ಕದವರಿಗೆಲ್ಲ ಪ್ರೀತಿಯಿಂದ ಕೊಟ್ಕೊಂಡು, ನೆಂಟರಿಷ್ಟರಿಗೆ, ಆತ್ಮೀಯರಿಗೆಲ್ಲ ಪ್ರೀತಿಯಿಂದ ಕೊಟ್ಕೊಂಡು ತಿಂತಾರೆ. ಈ ತರಹ ಪರಿಪಾಠ ತುಂಬಾ ಖುಷಿ ಆಗುತ್ತೆ. ಇದರಿಂದ ಆತ್ಮೀಯತೆ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಹಲಸಿನಕಾಯಿನ ಮರ ಹತ್ತದೇನೆ ಕೆಳಗಡೆಯಿಂದನೇ ಈ ತರಹ ದೋಟಿಯಿಂದ ಕೊಯ್ಯಲಿಕ್ಕೆ ಈಸಿ ಆಗುತ್ತೆ. ಹಾಗೆ ತುಂಬ ಕೆಳಗಡೆ ಇದ್ರಂತೂ ಕತ್ತಿಯಿಂದ ಹಾಗೇನೆ ಕೊಯ್ಕೊಂಡು ತೊಗೊಂಬರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಹಲಸಿನಕಾಯಿ ಬಂದಿದೆ ಅಂತ. ಇದರಲ್ಲೇ ಎರಡು ವಿಧ ಇರುತ್ತೆ. ಅಂಬಲಿ ಅಂತ ಅಂದರೆ ಮೆತ್ತಗಿರುತ್ತೆ, ಅದು ಅಂಬಲಿ ಅಂತ ಹೇಳ್ತಾರೆ, ಚಕ್ಕೆ ಅಂತ ಕೂಡ ಹೇಳ್ತಾರೆ. ಇದು ಬಕ್ಕೆ ಅಂತ ಅಂದರೆ ಗಟ್ಟಿಯಾಗಿರುತ್ತೆ. ನೋಡಿ, ಇವಾಗ ಈ ಚಕ್ಕೆ ಹಣ್ಣು ಅಂತ ಅಂದೆ ಅಲ್ವಾ, ಅಂದರೆ ಅಂಬಲಿ ಹಣ್ಣು ಅಂತ ಕೂಡ ಹೇಳ್ತಾರೆ, ಹಲಸು ಅಂತ ಕೂಡ ಹೇಳ್ತಾರೆ. ಇದನ್ನು ಈ ರೀತಿ ಮಧ್ಯದಲ್ಲಿ ಸೀಳ್ಕೊಂಡು ಈ ಥರ ಸೊಳೆಗಳನ್ನು ತೆಗೆಯೋದು. ನೋಡಿ, ಈ ತರಹ ಮೆತ್ತಗಿರುವಂಥ ಸೊಳೆಗಳಿರುತ್ತೆ. ಇದನ್ನು ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ಜಾಸ್ತಿ ಪಲ್ಪ್ ಇರುತ್ತೆ. ನಾರ್ಮಲ್ ಆಗಿ ಪೇಟೆಲೆಲ್ಲ ಸಿಗುವಂಥ ಹಣ್ಣಿನಕ್ಕಿಂತ ಜಾಸ್ತಿ ಪಲ್ಪ್ ಇರುತ್ತೆ. ಇದು ಕಡುಬೆಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ದೋಸೆ ಕಡುಬೆಲ್ಲ ಮಾಡೋದಕ್ಕೆ ಈ ಹಣ್ಣು ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾವು ಉಪ್ಪು ಖಾರ ಮಾಡ್ತಾ ಇದ್ದೀವಿ. ಉಪ್ಪಿಗೆ ಸ್ವಲ್ಪ ನೀರು, ಕೊಬ್ಬರಿ ಎಣ್ಣೆ, ಲಿಂಬು ರಸ ಮತ್ತು ಮೆಣಸು, ಸೂಜಿ ಮೆಣಸು ಅಥವಾ ಹಸಿ ಮೆಣಸು ಯಾವುದನ್ನಾದರೂ ಹಾಕ್ಕೊಂಡು ಇದರಲ್ಲಿ ಈ ಹಲಸಿನ ಸೊಳೆಗಳನ್ನು ಡಿಪ್ ಮಾಡಿಕೊಂಡು ತಿನ್ನೋದು. ಇದು ತುಂಬ ಚೆನ್ನಾಗಾಗತ್ತೆ ಮತ್ತು ಜೀರ್ಣ ಕೂಡ ಆಗುತ್ತೆ. ಕೊಬ್ಬರಿ ಎಣ್ಣೆ ಮತ್ತು ಲಿಂಬು ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಹಲಸಿನ ಹಣ್ಣು ಜೀರ್ಣ ಆಗುತ್ತೆ ಅಂತ ಈ ತರಹ ಮಾಡಿಕೊಂಡು ತಿಂತಾರೆ.
ನೋಡಿ, ಉಪ್ಪು ಖಾರ ಆಯಿತು, ಕೊಬ್ಬರಿ ಎಣ್ಣೆ ಹಾಕಿದ್ದಾಯಿತು. ಇವಾಗ ಇದರಲ್ಲಿ ಹಲಸಿನ ಸೊಳೆ ಡಿಪ್ ಮಾಡಿ ತಿಂತೀವಿ.
ಸೂಪರ್ ಇದ್ದು.
ಆದ್ರೆ ಇದು ಚಲೋ ಹಣ್ಣು, ಇದು ಚಲೋ ಹಣ್ಣು. ಈಗ ಅದು ಮಾತ್ರ 2-3 ದಿವಸ ಕುದ್ಬಿದ್ಕದು.
ಆದ್ರೂ
ಹಿಂಗೆ ಮುಳುಸು ಮುಳುಸ್ಕೊಂಡು.
ಅದು
ಉಪ್ಪು, ಎಣ್ಣೆ, ಮೆಣಸು, ಲಿಂಬು ಇಷ್ಟು ಹಾಕೊಂಡು ತಿಂದ್ರೆ ಹಲಸಿನ ಹಣ್ಣು ಚಲೋ ಜೀರ್ಣ ಆಗ್ತು.
ಲಿಂಬು.
ಇಲ್ಲೇ ಹೋದ್ರೆ ಹಲಸಿನ ಹಣ್ಣು ತಿಂದ್ರೆ ಹೊಟ್ಟೆ ನೋವೆಲ್ಲ ಬತ್ತು ಅಂತ. ಹಂಗಾಗಿ ಅದ್ರಲ್ಲಿ ಮುಳಿಸ್ಕೊಂಡು ತಿನ್ನವು ಹಲಸಿನ ಹಣ್ಣು.
ಹಿಂಗ್ ತಿಂದ್ರೆ ಬಿಡ್ತೇಲೆ.
ಇಡೀ ಹಣ್ಣು ಖಾಲಿ ಮಾಡ್ತಾಳೆ.
ವಿಶ್ವಣ್ಣ, ನೀವು ಒಂದ್ ತಿಂದ್ ನೋಡು, ಕಡೆ ಬಿಡ್ತಿಲ್ಲ.
ಹಾ, ರುಚಿ ನೋಡಿದ್ರೆ ಒಂದ್ಸಲ ರುಚಿ ನೋಡಿ.
ನಂಗಕ್ಕೆ ಇಲ್ಲದೆ ಹೋದ್ರೇನೋ ತಿಂತಾ ಇಲ್ಲ ಪಾಪ, ಕಡೆಗೆ ಇವಾಗ ಸಿಗ್ತಿದ್ಯಾ, ನಾ ಖಾಲಿ ಮಾಡ್ಬಿಟ್ರೆ ಹೇಳಿ.
ಇಲ್ಲ, ತಿನ್ನಿ ನೀವು.
ಅಲ್ದೇನೆ ಪುಟ್ಟಿ, ಚಲೋ ಆಗ್ತಿಲ್ಲೇನೆ?
ಚಲೋ ಇದ್ದಾನೆ, ಚಲೋ ಇದ್ದ ಹಣ್ಣು.
ಇದು ಬಕ್ಕಣ್ಣಂಗಲ್ದ ರುಚಿ ಭಯಂಕರ.
ಹಾಗೆ ನೋಡಿ ಫ್ರೆಂಡ್ಸ್, ಅವ್ರ ಮನೆ ಅಕ್ಕ ನೋಡಿ ನಮಗೆ ಹಲಸಿನಕಾಯಿಯನ್ನು ಯಾವ ರೀತಿ ಮಾಡಿ ಕಟ್ ಮಾಡಿಕೊಡ್ತಿದ್ದಾರೆ ಅಂತ ನೀವೇನೇ ನೋಡ್ಬೋದು. ಹಲಸಿನಕಾಯಿನ ಮೇಲ್ಗಡೆ ಪಾರ್ಟನ್ನು ಈ ತರಹ ಕತ್ತಿನಲ್ಲಿ ಕಟ್ ಮಾಡ್ತಾರೆ. ತುಂಬ ಈಸಿಯಾಗಿ ನಂತರ ಇಳಿಗೆ ಮಣೆಯಲ್ಲಿ ಕಟ್ ಮಾಡಲಿಕ್ಕೆ ಬರುತ್ತೆ ಅಂತ. ಮೇಲ್ಗಡೆ ಇರುವಂಥ ಸಿಪ್ಪೆಯನ್ನೆಲ್ಲವನ್ನು ತೆಗಿತಾರೆ. ಅದಕ್ಕೂ ಮೊದಲು ಮೇಲ್ಗಡೆ ಹಿಡ್ಕೊಳ್ತಾರೆ. ಆ ತೊಟ್ಟನ್ನು ಹಿಡ್ಕೊಂಡು ಅದನ್ನು ಎಲ್ಲ ಸಿಪ್ಪೆಯನ್ನು ತೆಕ್ಕೊಂಡು ನಂತರ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅಂದರೆ ಮೇಲ್ಗಡೆ ಪಾರ್ಟ್ ಗಟ್ಟಿ ಇರುತ್ತಲ್ವ, ಅದನ್ನೆಲ್ಲ ತೆಕ್ಕೊಂಡ್ಬಿಟ್ರೆ ಒಳಗಡೆ ಎಲ್ಲ ಸಾಫ್ಟ್ ಆಗಿರುತ್ತೆ, ಈಸಿಯಾಗಿ ಕಟ್ ಮಾಡ್ಬೋದು ಅಂತ ಈ ವಿಧಾನವನ್ನು ಅನುಸರಿಸ್ತಾರೆ. ಆವಾಗ ಮೇಣನೂ ಕೂಡ ಎಲ್ಲ ಒರೆಸ್ಕೊಂಡು ಮೇಣ ಕೂಡ ತುಂಬ ಜಾಸ್ತಿ ಆಗಲ್ಲ ಅಂತ ಕೂಡ ಹೇಳ್ತಾರೆ. ನೋಡಿ, ಈ ತರಹ ಮಾಡಿ ಮೇಣವನ್ನೆಲ್ಲ ಒಂದ್ಸಲ ಒರೆಸ್ಕೊಂಡು ಹೊರಗಡೆ ಬಂದಂತಹ ಮೇಣವನ್ನು ಇವಾಗ ಕತ್ತಿಯಲ್ಲಿ ಇದನ್ನು ಕಟ್ ಮಾಡ್ತಾರೆ. ಎಷ್ಟು ಈಸಿಯಾಗಿ ಕಟ್ ಮಾಡುವಂಥ ಮೆಥಡ್ ಅಂತ ನೀವು ಕೂಡ ನೋಡಬಹುದು. ಈ ಥರ ವಿಧಾನನೂ ಎಲ್ಲರಿಗೂ ಗೊತ್ತಿರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ಅವರು ಕಟ್ ಮಾಡ್ತಾ ಇದ್ರಲ್ವ, ಆ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ಮಲೆನಾಡಿನಲ್ಲಿ ಹೆಣ್ಮಕ್ಳೇ ಹಲಸಿನಕಾಯಿನ ಕೂಡ ಕಟ್ ಮಾಡಿಕೊಂಡು ಅದನ್ನು ನಂತರ ಸೋಯಿಸ್ಕೊಂಡು ಹಪ್ಪಳ, ಚಿಪ್ಸು ಈ ಥರ ಎಲ್ಲ ಅಡುಗೆಗಳನ್ನು ಮಾಡ್ತಾರೆ. ಅಂದರೆ ಬೇರೆ ಬೇರೆ ತಿಂಡಿಗಳನ್ನು ಕೂಡ ಮಾಡ್ತಾರೆ. ಇವಾಗ ನೋಡಿ, ಈ ಥರ ಕಟ್ ಮಾಡಿಕೊಂಡು ಇದನ್ನು ಇಳಿಗೆ ಮಣೆಯಲ್ಲಿ ಕಟ್ ಮಾಡ್ತಾರೆ. ನಂತರ ಅವರು ಮಧ್ಯದ ಮೂಗಿನ ಭಾಗ ಎಲ್ಲ ಇರುತ್ತಲ್ವ, ಗಟ್ಟಿಯಾಗಿರುವಂಥ ಪಾರ್ಟು, ಅದನ್ನೆಲ್ಲವನ್ನು ಈಸಿಯಾಗಿ ಕಟ್ ಮಾಡ್ಕೊಳ್ಳಿಕ್ಕಾಗತ್ತೆ. ಈ ತರಹ ಮಾಡಿಕೊಂಡ್ರೆ ಸೊಳೆಗಳನ್ನು ಬಿಡಿಸೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಈಸಿಯಾಗಿ ಸೊಳೆಗಳನ್ನು ಬಿಡಿಸ್ಬಹುದು. ನೋಡಿ, ಎಷ್ಟು ಈಸಿಯಾಗಿ ಆಗ್ತಾ ಇದೆ ಅಂತ. ನಂತರ ಅವ್ರ ಮನೆಯಲ್ಲಿ ನಾವು ಹಲಸಿನಕಾಯಿಗಳನ್ನೆಲ್ಲವನ್ನು ಕಟ್ ಮಾಡಿಸ್ಕೊಂಡು ನಂತರ ಮತ್ತೆ ಹಣ್ಣಿಗೆ ಅಂತ ಬೇರೆ ಹಲಸಿನಕಾಯಿಯನ್ನು ತಗೊಂಡು ಬರ್ತಾ ಇದ್ದೀವಿ. ನೋಡಿ, ಇವಾಗ ಅಲ್ಲೆಲ್ಲ ಕಾಡಿನ ದಾರಿನಲ್ಲಿ ಬಂದು ತೋಟದಲ್ಲೆಲ್ಲ ಬರುವಂಥ ದಾರಿ ಇರುತ್ತೆ, ಸಣ್ಣ ಕಾಲ್ದಾರಿ ಅಂತ ಹೇಳ್ತಾರೆ. ಆ ಥರ ಕಾಲ್ದಾರಿನಲ್ಲೇ ಓಡಾಡೋದಿರುತ್ತೆ ಮಲೆನಾಡಿನಲ್ಲೆಲ್ಲ. ಆದರೂ ಕೂಡ ನಮಗೆಲ್ಲ ಅಭ್ಯಾಸ ಇದೆ ಅಲ್ವಾ, ಇಲ್ಲೆಲ್ಲ ಓಡಾಡೋದು ಅಂತಂದರೆ ತುಂಬ ಖುಷಿ ಕೂಡ ಆಗುತ್ತೆ. ಹಳ್ಳ ದಾಟೋದಿರುತ್ತೆ, ಈ ತರಹ ದಾರಿಗಳೆಲ್ಲ ಇರುತ್ತೆ.
ಒಟ್ಟಿನಲ್ಲಿ ಈ ತರಹ ನಾವು ಖುಷಿಯಾಗಿ ಒಂದಿನ ಕಳ್ಕೊಂಡು ಬಂದ್ವಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರ್ಬೋದಲ್ವ? ನಾವು ಯಾವ ರೀತಿ ಬಾಯ್ ಬಾಯ್ ಅಂತ ಹೇಳ್ಕೊಂಡು ಬಂದ್ವಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಇಲ್ಲಿ ವಾಪಸ್ ಬರ್ತಾ ದಾರಿನಲ್ಲಿ ಕೋಕಮ್ ಅಂದರೆ ಮುರುಗಲು ಗಿಡ ಕೂಡ ಇತ್ತು, ಅದನ್ನು ಕೂಡ ಕಿತ್ಕೊಂಡ್ವಿ. ನಮಗೆ ಮಲೆನಾಡಿನಲ್ಲಿ ಏನೇನು ಸಿಗುತ್ತೋ ಅದನ್ನೆಲ್ಲವನ್ನು ನಾವು ತಗೊಂಡು ಅಡುಗೆಗಳಿಗೆ ಉಪಯೋಗಿಸ್ತೀವಿ ಅಲ್ವಾ, ಅದನ್ನು ಕೂಡ ತಗೊಂಡು ಬಂದ್ವಿ.
ಖುಷಿ ಆಗ್ತದೆ ನಿಮ್ಗೆ ಬನ್ನಿ.
ಹಾಂ, ಅಡ್ಡಿಲ್ಲ.
ಬನ್ನಿ ಹಂಗಾರೆ, ಖುಷಿ ಆಗ್ತದೆ. ನಾವೆಲ್ಲ ಒಬ್ಬರಿಗರು. ಮತ್ತೆ ಸಿಗೋಣ.
ಮತ್ತೆ ಸಿಗೋಣ.
ಮತ್ತೆ ಸಿಗೋಣ. ಇಲ್ಲಿ ಇಲ್ಲಿ ಎಲ್ಲಾದ್ರೂ ಅಲ್ಲಿ ಯಾವ್ದಾದ್ರು.
ಬನ್ನಿ.
ಬಾಯ್ ಬಾಯ್.